ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಪ್ರಮುಖ ಆರ್ಥಿಕ ಕ್ರಾಂತಿಗಳ ಮೇಲೆ ಕ್ವಶನ್ಸ್ನ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಗಾದ್ರೆ ಯಾವ ಥರ ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ, ಆಹಾರ ಉತ್ಪಾದನೆ ಕ್ರಾಂತಿಗೆ ಯಾವುದಕ್ಕೂ ಸಂಬಂಧಿಸಿದೆ ಅಥವಾ ಕೃಷಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಈ ಥರ ಕ್ವಶನ್ಸ್ನ ಕೇಳ್ಬೋದು. ಅಥವಾ ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆಹಾರ ಧಾನ್ಯ ಅಥವಾ ಕೃಷಿ ಕ್ರಾಂತಿ ಅಂತೇಳಿ ಹಸಿರು ಕ್ರಾಂತಿಯನ್ನು ಕರಿತೀವಿ. ಇನ್ನು ಕ್ಷೀರೋತ್ಪಾದನೆ ಅಥವಾ ಆ, ಕ್ಷೀರ ಕ್ರಾಂತಿ ಅಥವಾ ಆಪರೇಷನ್ ಫ್ಲಡ್ ಅಂತೇಳಿ ಶ್ವೇತ ಕ್ರಾಂತಿಯನ್ನು ಕರಿತೀವಿ. ಇನ್ನು ಖಾದ್ಯ ತೈಲ ಅಂದ್ರೆ ಆ, ಎಣ್ಣೆ ಬೀಜಗಳ ಆ, ಕ್ರಾಂತಿ ಅಂತ ಕೂಡ ಕೇಳ್ತಿರ್ತಾನೆ, ಹಳದಿ ಕ್ರಾಂತಿ. ರಸಗೊಬ್ಬರ ಬೂದು ಕ್ರಾಂತಿ, ಮತ್ಸ್ಯೋದ್ಯಮ ಅಥವಾ ನೀಲಿ ಕ್ರಾಂತಿ ಅಂತ ಕೂಡ ಕರೀತಾರೆ. ಇದನ್ನ ನೀಲಿ ಕ್ರಾಂತಿ ಅಥವಾ ಮೀನುಗಾರಿಕೆಗೆ ಸಂಬಂಧಪಡ್ತದೆ. ಇನ್ನು ಕಲ್ಲಿದ್ದಲು ಆ, ಪೆಟ್ರೋಲಿಯಂ ಅಥವಾ ಕಪ್ಪು ಕ್ರಾಂತಿ ಅಂತ ಹೇಳಿ ಕರಿತೀವಿ. ತರಕಾರಿ, ಹಣ್ಣು, ಹೂವು ಇದು ಸುವರ್ಣ ಕ್ರಾಂತಿಗೆ ಉದಾಹರಣೆ ಆಗ್ತದೆ. ಇನ್ನು ಟೊಮೆಟೊ ಮತ್ತು ಮಾಂಸ ಕೆಂಪು ಕ್ರಾಂತಿಗೆ ಉದಾಹರಣೆ ಆಗ್ತದೆ. ಮೊಟ್ಟೆ ಉತ್ಪಾದನೆ ರಜತ್ ಕ್ರಾಂತಿ, ಆಲೂಗಡ್ಡೆ ದುಂಡು ಕ್ರಾಂತಿ, ಹತ್ತಿ ಅಥವಾ ಆ, ನಾರು ಕ್ರಾಂತಿ ಅಥವಾ ಬೆಳ್ಳಿ ಕ್ರಾಂತಿ ಅಂತ ಕೂಡ ಕರೀತಾರೆ. ಸೆಣಬು ಗೋಲ್ಡನ್ ಫೈಬರ್ ಕ್ರಾಂತಿ ಅಂತ ಕರೀತಾರೆ. ಅಸಾಂಪ್ರದಾಯಿಕ ಇಂಧನ, ಚರ್ಮ ಆ, ಇವೆಲ್ಲ ಕಂದು ಕ್ರಾಂತಿಗೆ ಉದಾಹರಣೆ ಆಗ್ತವೆ. ಈರುಳ್ಳಿ, ಔಷಧಿ ಸಸ್ಯಗಳು, ಸಿಗಡಿ ಇವೆಲ್ಲ ಪಿಂಕ್ ಕ್ರಾಂತಿಗೆ ಉದಾಹರಣೆ ಆಗ್ತವೆ. ಈ ತರ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಆ, ಪ್ರಮುಖ ಕ್ರಾಂತಿಗಳ ಮೇಲೆ ಏನಾಗ್ತಾವಪ್ಪ ಅಂದ್ರೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇವೆಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅನಿಸ್ತಿದ್ರಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ, ಹ್ಞೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಂ, Simple tricks Sk YouTube channel ಮತ್ತು Simple tricks Sk ಈ ಇನ್ಸ್ಟಾಗ್ರಾಮ್ ಪೇಜಸ್ಸು ಇವೆಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಹೆಲ್ಪ್ ಆಗ್ತವೆ. ಧನ್ಯವಾದಗಳು ರೀ.